Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 63. ಇಂದಿನ ಸಂಚಿಕೆಯಲ್ಲಿ Lawrence, it's okay miss Indu, ಇದು ನಿಮಗೆ ಹೊಸ ಫೀಲ್ಡ್, I can understand ಎಂದು ನಾಳೆಗೆ ರೆಡಿಯಾಗಿ ಎಂದು ಅಲ್ಲಿಂದ ಹೋಗ್ತಾರೆ. ಇಂದು ಅಷ್ಟೆಲ್ಲ ಆಡಿದ್ದು ನಮ್ಮ ಫೋಟೋಗಾಗಿನ? ಛೇ, ನಾನು ಯಾವಾಗಲೂ ಅವರನ್ನು ಮಿಸ್ಟೇಕ್ ಮಾಡ್ಕೊಳ್ಳೋದೇ ಆಗುತ್ತೆ, ಯಾವಾಗಲೂ ನನಗೆ ಅವರು ಒಳ್ಳೆಯದೇ ಮಾಡ್ತಾರೆ ಎಂದು ತಾನು ಬೇಗ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಹೊರೆ ಬಂದರೆ ಅಲ್ಲಿ ಅಗಸ್ತ್ಯ ಇಲ್ಲ, ಬದಲಿಗೆ ಅಮರ್ ಚೌಧರಿ ಇದ್ದ. ಮುಂದೆ ಇಂದು ಬಾರದ ನಗೆ ಚೆಲ್ಲಿ ಹಲೋ ಸರ್ ಎಂದಳು. ಪ್ರತಿಯಾಗಿ ನಕ್ಕ ಅಮರ್ ಹಲೋ ಎಂದು ಬನ್ನಿ ಕೂತ್ಕೊಳ್ಳಿ ಎಂದ. ಇಂದು ನಿಂತಲ್ಲೇ ಅಗಸ್ತ್ಯ ಎಲ್ಲಿ ಎಂದು ಹುಡುಕುತ್ತಿದ್ಲು. ಅಷ್ಟೊತ್ತಿಗೆ ಅವಳ ಫೋನ್ಗೆ ಒಂದು ಮೆಸೇಜ್ ಬಂತು. ಇನ್ನ 5 ನಿಮಿಷ ಕಾಯೋದು, ನನಗೆ ಮೀಟಿಂಗ್ ಇದೆ, ಬೇಗ ಬಂದರೆ ಮನೆಗೆ ಡ್ರಾಪ್ ಮಾಡಿ ಹೋಗ್ತೀನಿ, ಇಲ್ಲ ಕ್ಯಾಬ್ನಲ್ಲಿ ಬಾ ಎಂದಿತ್ತು. ಇಂದು ಆ ಮೆಸೇಜ್ ಯಾವ ಥರ ಸೆಂಡ್ ಮಾಡಿರಬಹುದು ಎಂದು ಥಿಂಕ್ ಮಾಡಿ ಖಂಡಿತ ಕೋಪದಿಂದಲೇ ಮೆಸೇಜ್ ಮಾಡಿದ್ದಾರೆ. ಶಿಲ್ಗೆ ಈ ಅಮರ್ ಸರ್ ಬಂದಿದ್ದಾರೆ ಅಂತ ಗೊತ್ತಾಗಿನೇ ಅವರು ಹೋಗಿರೋದು ಎಂದು ಯೋಚಿಸಿ, ಈ ವಯ್ಯ ಯಾಕೆ ಈಗಲೇ ಬಂದ, ಅವ್ರು ನೋಡಿದ್ರೆ ನನಗಾಗಿ ಹೊರಗೆ ಕಾಯ್ತಿದ್ದಾರೆ ಎಂದು, ಸರ್ ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ನಾನು ಈಗ ಹೋಗ್ಬಹುದಾ, ನನಗೆ ಆಫೀಸ್ನಿಂದ ಅರ್ಜೆಂಟ್ ಕಾಲ್ ಬಂದಿದೆ ಎಂದಳು. ಅಮರ್, ಹೋ ನಾನು ನೀವು ಫ್ರೀ ಇರ್ತೀರಾ ಅಂದ್ಕೊಂಡೆ ಎಂದು, ಓಕೆ ಫೈನ್ ಎಂದವನು ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಎಂದ. ಇಂದು ನಯವಾಗಿ ನಿಮ್ಗೆ ಯಾಕೆ ತೊಂದರೆ ಸರ್, ನಾನು ಕ್ಯಾಬ್ ಬುಕ್ ಮಾಡಿದ್ದೀನಿ, ಹೋಗ್ತೀನಿ ಎಂದವಳು ಸಾರಿ ಸರ್ ಎಂದು ಅಲ್ಲಿಂದ ಬೇಗ ಬೇಗ ಹೆಜ್ಜೆ ಇಟ್ಟವಳು ಕಾರ್ ಪಾರ್ಕಿಂಗ್ ಕಡೆ ಬರ್ತಾಳೆ. ಅಲ್ಲಿ ಅಗಸ್ತ್ಯನ ಕಾರ್ ಇರೋದು ನೋಡಿ ನಿಟ್ಟುಸಿರು ಬಿಟ್ಟು ಮುಂದೆ ಡೋರ್ ತೆಗೆದು ಕೂತ್ರೆ ಹುಡುಗ ಕೂಲಾಗಿ ಸೀಟ್ಗೆ ಹೊರಗೆ ನಿದ್ದೆ ಮಾಡ್ತಿದ್ದಾನೆ. ಎಂದು ಉಪ್ಪು ಕಂಟಿಗೆ ಅವನನ್ನೇ ನೋಡಿ ಅಲ್ಲೇ ಇದ್ದ ನೀರಿನ ಬಾಟಲ್ ತಗೊಂಡು ನೀರು ಕುಡಿದು ಒಂದೇ ಉಸಿರಿಗೆ ಬಂದೆ. ಎಲ್ಲಿ ಇವ್ರು ಕೋಪ ಮಾಡ್ಕೋತಾರ ಅಂತ ನೋಡಿದ್ರೆ ಈ ಬೆಂಕಿ ಉಂಡೆ ಇಷ್ಟು ಕೂಲಾಗಿ ಮಲಗಿರೋದು ನೋಡು, ಇವ್ರಿಗೆ ಸ್ವಲ್ಪನೂ ಕರ್ಟಸಿ ಇಲ್ಲ, ಛೆ ಎಂದುಕೊಂಡವಳು ತಾನೇ ಹಾರ್ನ ಜೋರಾಗಿ ಮಾಡಿದ್ಲು. ಅಗಸ್ತ್ಯ ಕಿವಿ ಮುಚ್ಚುತ್ತಾ, ಏ ಗಾಡಿ ಸೈಡ್ನಲ್ಲೇ ಇದೆ.
ಸೈಡ್ನಲ್ಲಾಸು ಹೋಗೋ ಎಂದವನು ಕಣ್ಣು ಬಿಡಲಿಲ್ಲ. ಇಂದು ಆಹಾ ಇವ್ರನೋ ಎಂದು ಹಲೋ ಎದ್ದೇಳ್ರಿ ಎಂದು ಅಗಸ್ತ್ಯನ ಭುಜ ಎಳೆದು ಹಲ್ಗಾಡಿಸಿದ್ಲು. ಅಗಸ್ತ್ಯ ಗಾಢ ನಿದ್ದೆಯಿಂದ ಎದ್ದ ರೀತಿ, ಅರೆ ಹಿಂದೂ ಯಾಕೀಗೆ ಜೋರಾಗಿ ಕಿಚ್ಚಿದೆ ಎಂದ. ಹಿಂದೂ ಕಣ್ಣು ಸಣ್ಣ ಮಾಡಿ, ಇಷ್ಟು ಬೇಗ ನಿದ್ದೆ ಬಂತಾ? ಯಾಕಿಷ್ಟು ನಾಟಕ? ಏನೋ ಅರ್ಜೆಂಟು ಹೋಗಬೇಕಿತ್ತು ಅಂತ ಮೆಸೇಜ್ ಮಾಡಿದ್ರಿ, ಅದಕ್ಕೆ ಎಷ್ಟು ಫಾಸ್ಟಾಗಿ ಬಂದೆ ಗೊತ್ತಾ ಎಂದಳು. ಅಗಸ್ತ್ಯ ಇಲ್ಲ ಅಂದರೆ ಆ ಅಮರ್ ಜೊತೆ ಮಾತಾಡಿಕೊಂಡು ನಿಧಾನಕ್ಕೆ ಬರ್ತಿದ್ದ ಎಂದು ಕಾರ್ ಸ್ಟಾರ್ಟ್ ಮಾಡ್ದ. ಅಗಸ್ತ್ಯನ ಸಿಡುಕು ಮಾತು ಕೇಳಿ ಇಂದು ಅವನ ಮುಖ ನೋಡಿ, ನನಗೇನು ಅವನ ಜೊತೆ ಮಾತಾಡೋ ಹುಚ್ಚು ಎಂದು ಮೂತಿ ತಿರುಗಿಸಿ ಕೂರ್ತಾಳೆ. ಅಗಸ್ತ್ಯ ಸಣ್ಣಗೆ ನಕ್ಕು ಸೀದಾ ಒಂದು ರೆಸ್ಟೋರೆಂಟ್ ಕಡೆ ಕಾರ್ ತಿರುಗಿಸಿ, ಬಾ ಊಟ ಮಾಡ್ಕೊಂಡು ಹೋಗೋಣ ಎಂದ. ಇಂದು ಅವನ ಮುಖ ನೋಡಿದ್ರೆ ಊಟ ಮಾಡಬೇಕು ಹೊಟ್ಟೆ ಹಸಿತಿದೆ ಎಂದು ಬಾಬಾ ಎಂದವನು ಮುಂದೆ ಹೋದರೆ ಇಂದು ವಿಧಿ ಇಲ್ಲದೆ ಹಿಂಬಾಲಿಸಿಲ್ಲ ಅವನನ್ನು. ಊಟ ಮುಗಿಸಿ ಇಂದುನ ಇನ್ನೇನಾದರೂ ಬೇಕಾ ಎಂದ. ಇಂದು ಬೇಡ ಎಂದಳು. ಅಗಸ್ತ್ಯ ಓಕೆ ಎಂದು ಬಿಲ್ ಪೇ ಮಾಡಿ ಸೀದಾ ಕಾರತ್ತಿ ಹೋಗಿದ್ದೆ ಇಂದು ಆಫೀಸ್ಗೆ. ಇಂದು ಅವಳ ಆಫೀಸ್ ಮುಂದೆ ಕಾರ್ ನಿಂತಿದ್ದು ನೋಡಿ ಒಮ್ಮೆ ಅಗಸ್ತ್ಯನ ಮುಖ ನೋಡಿ ಸೀದಾ ಎಳೆದು ಒಳಗೋಗ್ತಾಳೆ. ಅಗಸ್ತ್ಯ ಶಿವಳಿಗದೆಷ್ಟು ಕೊಬ್ಬು, ಬಾ ಅಂತ ಒಂದು ಮಾತು ಕರೀಲಿಲ್ಲ ಎಂದು ಗೊಣಿಕೊಂಡ್ರು ಸೀದಾ ಕಾರು ಇಳಿದು ಅವಳ ಹಿಂದೆ ಹೋಗ್ತಾನೆ. ಇಂದು ಸಣ್ಣಗೆ ನಗುತ್ತಾ, ಕರೀತಿದ್ರು ಬರ್ತಾರೆ ಕಳ್ಳ, ಅಂದರೆ ಸರ್ ಜಾಸ್ತಿನೇ ಫ್ರೀ ಇದ್ದಾರೆ ಎಂದುಕೊಂಡು ಸೀದಾ ತನ್ನ ಚೇಂಬರ್ಗೆ ಹೋಗ್ತಾಳೆ. ಅಗಸ್ತ್ಯ ಹ್ಞೂ ಎಂದು ಮೂತಿ ತಿರುಗಿಸಿ ಅಲ್ಲೇ ಲಾನಲ್ಲಿ ಕೂರ್ತಾನೆ. ಅಗಸ್ತ್ಯ ಅಲ್ಲಿ ಕೂತ ಒಂದೆರಡು ಸೆಕೆಂಡ್ಗೆ ಅಲ್ಲಿಗೆ ಒಂದು ಹುಡುಗಿ ಬಂದು, ಸರ್ ಮೇಡಮ್ ನಿಮ್ಮನ್ನು ಗೆಸ್ಟ್ ರೂಮ್ನಲ್ಲಿ ವೈಟ್ ಮಾಡೋಕ್ಕೆ ಹೇಳಿದ್ದಾರೆ ಎಂದಳು. ಅಗಸ್ತ್ಯ ಸಣ್ಣಗೆ ನಕ್ಕು ಎದ್ದು ಅವ್ರು ಹೇಳಿದ ಗೆಸ್ಟ್ ರೂಮ್ಗೆ ಹೋಗಿ ಕೂತ. ತಕ್ಷಣ ಅವನಿಗೆ ಇಷ್ಟದ ಜ್ಯೂಸ್ ಬಂತು. ಅಗಸ್ತ್ಯ thanks ಎಂದು ಕುಡಿದು ಹಾಗೆ ಕೂತು ನೋಡ್ತಿದ್ದ. ಅಗಸ್ತ್ಯ ಬೋರ್ ಎಂದು ಟಿವಿ ಆನ್ ಮಾಡಿ ನೋಡ್ತಾ ಹಾಗೆ ಕೂತು ಮತ್ತಷ್ಟು ಬೋರ್ ಹಾಕಿದ್ದಕ್ಕೆ ಎದ್ದು ಹೊರಗೆ ಬಂದ. ಅಲ್ಲಿ ಇಬ್ಬರು ಹುಡುಗಿರು ನಿಂತಿದ್ರು. Agastya excuse me madam chamber ಎಂದ. ಆ ಹುಡುಗಿರು ಇಂದು ಇದ್ದ ಚೇಂಬರ್ ತೋರಿಸಿದ್ರು. ಅಗಸ್ತ್ಯ ಅಲ್ಲಿಂದ ಮುಂದೆ ಪಾಸಾದ. ತಕ್ಷಣ ಇನ್ನೊಂದು ಹುಡುಗಿ, ಹೇ ಯಾರಿವರು ಎಂದಳು. ಅಲ್ಲಿ ಇದ್ದ ಹುಡುಗಿ, ನನಗೆ ಗೊತ್ತಿಲ್ವಾ, ಮೇಡಮ್ ಹಸ್ಬೆಂಡ್ ಕಣೆ ಎಂದಳು. ಎದುರಿಗೆ ಇದ್ದ ಹುಡುಗಿ, ಏನೇ ಹೇಳ್ತಿದ್ಯಾ, ಮತ್ತೆ ನಮ್ಮ ಗುಣ ಸರ್ ಅವರು ಮೇಡಮ್ನ ಲವ್ ಮಾಡ್ತಿರ್ಲಿಲ್ವಾ ಎನ್ನುವ ಮಾತಿಗೆ ಅಗಸ್ತ್ಯ ತುಸು ದೂರ ಹೋಗಿ ಅಲ್ಲೇ ನಿಂತ. ಆ ಹುಡುಗಿರು ಅಗಸ್ತ್ಯ ಕೇಳಿಕೊಳ್ಳೋದು ತಿಳಿದೇ ಅವನಿಗೆ ಬೆನ್ನಾಕಿ ತಮ್ಮ ಮಾತನ್ನ ಕಂಟಿನ್ಯೂ ಮಾಡಿದರು.
ಆ ಎರಡನೇ ಹುಡುಗಿ, ಶ್, ಮೆಲ್ಲಗೆ ಮಾತಾಡಿ, ಈ ಮದುವೆ ಮೇಡಮ್ ಮನೆಯಲ್ಲಿ ಫೋರ್ಸ್ಫುಲಿ ಮಾಡಿಸಿರೋದು. ಅವರು ನಮ್ಮ ಗುಣ ಸರ್ ಹೇಗಿದ್ರಂತ ಇಡೀ ಆಫೀಸ್ಗೆ ಗೊತ್ತು. ಅಂಥವ್ರನ್ನ ಯಾಕೆ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗ್ತಾರೆ ಎಂದಳು. ಮೊದಲನೇ ಹುಡುಗಿ, ಅಂದರೆ ಸರ್ ಇಲ್ಲ ಅಂತ ವಿಧಿ ಇಲ್ಲದೆ ಮದುವೆ ಆಗಿರೋದಾ ಎಂದಳು. ಎರಡನೇ ಹುಡುಗಿ, ಹ್ಞೂ ಮತ್ತೆ ಅದಕ್ಕೆ ಅಲ್ವಾ ಮೊನ್ನೆ ಲಾಯರ್ ಬಂದಿದ್ದು, ಇನ್ನೇನು ಗುಣ ಸರ್ ಬಂದ ತಕ್ಷಣ ಶಿವರಿಗೆ ಡೈವರ್ಸ್ ಕೊಟ್ಟು ಅವರನ್ನು ಮದುವೆ ಆಗ್ತಾರೆ ಎಂದಳು. ಮೊದಲನೇ ಹುಡುಗಿ, ಶೀ ದೊಡ್ಡವರ ಸಮಾಚಾರ ದೊಡ್ಡದಾಗೇ ಇರುತ್ತೆ ಬಾ ಎಂದು ಅಲ್ಲಿಂದ ಹೋಗ್ತಾರೆ. ಬಟ್ ಅಗಸ್ತ್ಯನಿಗೆ ಅದೆಲ್ಲ ಕೇಳಿ ಈಗಾಗಲೇ ಶಾಕ್ ಹೊಡೆದಿದೆ. ಅವನು ನಿಂತಲ್ಲೇ ನಿಂತವನು ಹಾಗೆ ಯೋಚಿಸ್ತಿದ್ದಾನೆ. ಅಂದರೆ ಹಿಂದು ಹೇಳಿದ್ದು ಸುಳ್ಳ? ಅವಳು ಗುಣ ಇಬ್ಬರು ಲವ್ ಮಾಡ್ತಿದ್ದಾರಾ? ಇವರಿಬ್ಬರ ಮಧ್ಯೆ ಹಿಂದೂ ಅಣ್ಣ ನನ್ನ ಮದುವೆ ಮಾಡಿಸಿದ್ರ ಇವಳಿಗೆ ಎಂದುಕೊಂಡವನು ವಾಪಸ್ ಅವನ ಹೆಜ್ಜೆ ಇಟ್ಟಿದ್ದು ತನ್ನ ಕಾರ್ಗಡೆಗೆ. ಕಾರ್ಗೆ ಹೋದವನು ಸ್ಟೇರಿಂಗ್ ಮೇಲೆ ಗುದ್ದಿ, ಮತ್ತ್ಯಾಕೆ ನನ್ನ ಜೊತೆ ಹಿಂದೂ ಅಷ್ಟು ಕ್ಲೋಸ್ ಆಗಿರೋದು? ಗುಣ ವಾಪಸ್ ಬಂದಮೇಲೆ ನನ್ನ ಬಿಟ್ಟು ಹೋಗ್ತಾಳ ಅಂದರೆ ನಾನು ಏನೇನೋ ಇಲ್ಲ ಸಲ್ಲದು ಎಂದುಕೊಂಡವನಿಗೆ ಕೋಪ ನಿರಾಸೆ ತಡೆಯೋಕ್ಕಾಗಲಿಲ್ಲ. ಸೀದಾ ತನ್ನ ಕಾರ್ ಸ್ಟಾರ್ಟ್ ಮಾಡಿದವನು ಯಾವುದೋ ಒಂದು ಪ್ಲೇಸ್ನಲ್ಲಿ ಕಾರ್ನ ನಿಲ್ಲಿಸಿ ಜೋರಾಗಿ ಉಸಿರು ಬಿಡುತ್ತಿದ್ರೆ ಅವನ ಫೋನ್ಗೆ ಇವತ್ತಿನ ಅವನ ಫೋಟೋ ಶೂಟು ಫೋಟೋಸ್ಗಳು ಬಂದಿದ್ದು ನೋಡ್ದ. ಒಂದೊಂದು ಫೋಟೋದಲ್ಲೂ ಅದೆಷ್ಟು ನೈಜತೆ ಇತ್ತು ಅಂದರೆ ಅಗಸ್ತ್ಯನಿಗೆ ತಿಳಿದೆ ಆ ಫೋಟೋ ಮೇಲೆ ತನ್ನ ಹೆಬ್ಬೆರಳು ಆಡಿಸಿದ. ಯಾಕೆ ನನಗೆ ಮೋಸ ಮಾಡಿಕೊಟ್ಟಿದ್ಯಾ? ಹಾಗೆ ಹೋಗಲೇಬೇಕು ಅಂದುಕೊಂಡಿದ್ರೆ ಯಾಕೆ ನನ್ನ ಮನಸ್ಸಲ್ಲಿ ಇಲ್ಲ ಸಲ್ಲದ ಆಸೆಗಳನ್ನು ಹುಟ್ಟಿಸ್ದೆ? ನಾನು ನಿನ್ನ ಅದೆಷ್ಟು ಹಚ್ಕೊಂಡಿದ್ದೀನಿ ಗೊತ್ತಾ ಎಂದವನ ದುಃಖ ಕೋಪಕ್ಕೆ ತಿರುಗಿ, ನೀನು ನನ್ನ ಜೊತೆ ಇರಲ್ಲ ಅಂತ ನನಗೆ ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗ್ತಿಲ್ಲ ಕಣೆ ಹುಡುಗಿ. ನನ್ನ ಜೀವನದಲ್ಲಿ ಶುಭನು ಕೂಡ ನಿನ್ನಷ್ಟು ಹಚ್ಕೊಂಡವನೇ ಅಲ್ಲ ಕಣೆ. ನಿನ್ನ ಬಗೆಗಿನ ನನ್ನ ಕನಸು ಎಷ್ಟಿದೆ ಗೊತ್ತಾ ಎಂದವನು ಅಲ್ಲೇ ಇದ್ದ ಒಂದು ಕವರ್ ತೆಗೆದು ತಮ್ಮಿಬ್ಬರ ಫೋಟೋಸ್ಗಳನ್ನೆಲ್ಲ ಕಾರ್ನಲ್ಲಿ ಬಿಸಾಕ್ತ. ಅದರಲ್ಲಿ ಸಾಕಷ್ಟು ಅಗಸ್ತ್ಯ ಇಂದು ಜೊತೆ ಇರೋ ಫೋಟೋ ಜೊತೆಗೆ ಅವರಿಬ್ಬರು ಕ್ಲೋಸ್ ಆಗಿ ಶೂಟಿಂಗ್ನಲ್ಲಿ ತೆಗೆದ ಫೋಟೋಸ್ ಇತ್ತು. ಅದನ್ನೆಲ್ಲ ನೋಡಿ ಇಷ್ಟೆಲ್ಲ ಕನಸು ಕಟ್ಟಿ ನಿನಗಾಗಿ ಕಾಯುವಾಗ ನನ್ನ ಬಿಟ್ಟೋಗೋ ಮನಸ್ಸು ಮಾಡ್ತಿದ್ಯಾ ಅಂದರೆ ನಾನಂತ ತಪ್ಪ ಏನು ಮಾಡಿದ್ದೆ ಎಂದು ನನ್ನ ಮನಸ್ಸಲ್ಲಿ ಅದೆಷ್ಟು ಆಸೆ ಗೋಪುರ ಕಟ್ಟಿದ್ದೆ, ಈಗ ಅವೆಲ್ಲ ಒಂದೇ ಸಲ ನೆಲಸಮ ಮಾಡಿದ್ಯಲ್ಲ ಯಾಕೆ ಎಂದು ಕಾರ್ನಿಂದ ಹೊರಗೆ ಬಂದವನು ಕಾರ್ ಟೈರ್ಗೆ ಒದ್ದು ವೈ ವೈ ನನಗೆ ಯಾಕೆ ಹೀಗಾಗುತ್ತೆ ಎಂದು ಕಾರ್ ಗ್ಲಾಸ್ಗೆ ಜೋರಾಗಿ ಗುದ್ದಿದ ತನ್ನ ಮೊಳಕೈಯಲ್ಲಿ. ಇತ್ತ ಇಂದು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ಲು. ಅವಳಿಗೆ ಗೊತ್ತಿಲ್ಲ ಅಗಸ್ತ್ಯ ಆಲ್ರೆಡಿ ಹೋಗಿದ್ದಾನೆ ಎಂದು. ತನ್ನ ಕೆಲಸ ಮುಗಿಸಿ ಸಮಯ ನೋಡಿದ್ರೆ ಸಂಜೆ 4:30 ಆಗಿತ್ತು. ಇಂದು ಅಯ್ಯೋ ಇಷ್ಟೊಂದು ಟೈಮ್ ಆಗಿದೆ, ಕೆಲಸದ ಮಧ್ಯೆ ಗೊತ್ತೇ ಆಗಲಿಲ್ಲ, ಅವ್ರೇನು ಮಾಡ್ತಿದ್ದವರು ಎಂದವಳು ತಕ್ಷಣ ಎದ್ದು ಗೆಸ್ಟ್ ರೂಮ್ಗೆ ಬಂದು ನೋಡಿದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಎಂದು ನಯನ ಎಂದು ತನ್ನ ಅಸಿಸ್ಟೆಂಟ್ನ ಕರೆದು ಕೇಳಿದ್ಲು. ಅವರು ಮೇಡಮ್ ನಾನು ನಿಮ್ಮ ಜೊತೆ ಇದ್ದೆ ಎಂದಳು ತಲೆ ತಗ್ಗಿಸಿ. ಇಂದು ಒಮ್ಮೆ ಕೋಪದಲ್ಲಿ ನೋಡಿ ರಿಸೆಪ್ಷನ್ಗೆ ಹೋಗಿ ಕೇಳಿದ್ರೆ ಆ ಹುಡುಗಿರು ಆ ಸರ್ ಆಗಲೇ ಹೋದ್ರು ಮೇಡಮ್ ಎಂದಳು. ಆ ಮಾತು ಕೇಳಿದ ಹಿಂದು ಕೋಪದಲ್ಲಿ ನೀನೇನು ಮಾಡ್ತಿದ್ದೆ, ನನಗೆ ಇನ್ಫಾರ್ಮ್ ಮಾಡಬೇಕು ಅನ್ನೋ ಸೆನ್ಸ್ ಬೇಡವಾ ಎಂದು ಒಮ್ಮೆ ಗುರಾಯಿಸಿ ಕಂಪನಿ ಕಾರ್ ತೆಗಿರಿ ಎಂದವಳು ಡ್ರೈವರ್ಗೆ ಕಾರ್ ತನ್ನ ಮನೆ ಕಡೆ ತಿರುಗಿಸೋಕೆ ಹೇಳಿದ್ಲು. ಕಾರ್ನಲ್ಲಿ ಕೂತವಳು ಅಗಸ್ತ್ಯನಿಗೆ ಕಾಲ್ ಮಾಡಿದ್ರೆ ಅವನ ಫೋನ್ ಸ್ವಿಚ್ ಆಫ್. ಇಂದು ಯಾಕೆ ಫೋನ್ ಸ್ವಿಚ್ ಆಫ್ ಆಗಿದೆ, ಆಫೀಸಿಗೆ ಹೋದ್ರಾ, ಮೀಟಿಂಗ್ನಲ್ಲಿ ಇದ್ದಾರಾ ಎಂದು ತುಸು ಯೋಚಿಸಿ ಕೊನೆಗೂ ಮನಸ್ಸು ತಡಿದೆ ತನ್ನ ಮಾವನಿಗೆ ಕಾಲ್ ಮಾಡಿದ್ಲು. ಅವರು ಇಲ್ಲಮ್ಮ, ಶಿವತವನು ಬರಲ್ಲ, ಬೇರೆ ಕೆಲಸ ಇದೆ ಅಂತ ಹೋದ ಎಂದರು. ಇನ್ನು ಅವರು ಮಾತಾಡುತ್ತಿದ್ದಂತೆ ಕಾಲ್ ಕಟ್ ಮಾಡಿದ ಹಿಂದು ಅವ್ರು ಎಲ್ಲೋದ್ರು ಎಂದು ಯೋಚಿಸುತ್ತಾ ಮನೆಗೆ ಹೋಗ್ತಾಳೆ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.